ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಇವತ್ತು ಅಪಾರ ತರಕಾರಿಗಳನ್ನು ಬಳಸ್ಕೊಂಡು ಯಾವುದೇ ಮಸಾಲೆನೂ ರುಬ್ಬದಲ್ಲೇ ನಾನು ಮಾಡ್ತಾ ಇರೋವಂಥ ಒಂದು ತರಕಾರಿ ಬೇಳೆ ಸಾರು ಇದು ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಈ ಸಾರನ್ನ ಟ್ರೈ ಮಾಡಿ ಮನೆಯಲ್ಲಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಇಲ್ಲಿ ನಾನು 100 ಗ್ರಾಮ್ ಆಗುವಷ್ಟು ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ. ಇಲ್ಲಿ 8 ಜನಕ್ಕಾಗುವಷ್ಟು ಸಾರನ್ನ ಮಾಡ್ತಾಯಿದ್ದೀನಿ ನಾನು. 100 ಗ್ರಾಮ್ ಆಗುವಷ್ಟು ಬೇಳೆ ಆದರೆ ಸಾಕು. ತುಂಬ ಗಟ್ಟಿ ಬೇಡ ಸಾರು, ಅದಕ್ಕೋಸ್ಕರ ಚೆನ್ನಾಗಿ ಬೇಳೆನ ತೊಳೆದಿದ್ದೆ ಒಂದು 4ರಿಂದ 5 ಸಲ ನೋಡಿ. ಈಗ ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಕಾಳು ಬೇಯೋ ಅಷ್ಟು ನೀರನ್ನ ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆ ಆಗೋಷ್ಟು ಅರಿಶಿನದ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಅದಾದಮೇಲೆ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡು ನಾನು 3ರಿಂದ 4 ವಿಸಿಲ್ ಬರ್ಸ್ಕೊತೀನಿ. ಚೆನ್ನಾಗಿ ಬೇಳೆ ಬೇಯಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಇವಾಗ ಬೇಳೆ ಬೇಯ್ಕೊಳ್ಳಿ. ಲಿಟ್ನ ಕ್ಲೋಸ್ ಮಾಡಿ ನಾನು 3ರಿಂದ 4 ವಿಸಿಲ್ ಬರ್ಸ್ಕೊತೀನಿ. ಇಲ್ಲಿ ತರಕಾರಿ ತಗೊಂಡಿದ್ದೀನಿ, ಭಾಳ ಮಿಕ್ಸ್ ತರಕಾರಿ ತಗೊಂಡಿದ್ದೀನಿ ನೋಡಿ. ಕುಂಬಳಕಾಯಿ, ಮೂಲಂಗಿ, ನುಗ್ಗೆಕಾಯಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಬದನೆಕಾಯಿ, ಜವಳಿಕಾಯಿ, ಭಾಳಷ್ಟು ತರಕಾರಿ ಇದೆ ಇಲ್ಲಿ. ಎಲ್ಲದನ್ನು ಕಟ್ ಮಾಡಿಕೊಂಡು ಸಿಗ್ತೀನಿ ನೋಡಿ. ನಾನು ಎಲ್ಲ ತರಕಾರಿನೂ ನನಗೆ ಬೇಕಾದಷ್ಟು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು 8 ಜನಕ್ಕಾಗುವಷ್ಟು ಸಾರನ್ನ ಮಾಡ್ಕೊತಾ ಇರೋವಂಥದ್ದು. ಇಲ್ಲಿ ಯಾವುದೇ ಮಸಾಲೆನೂ ರುಬ್ಬಬೇಕಾಗಿಲ್ಲ. ಇಲ್ಲಿ ಎಲ್ಲ ತರಕಾರಿ ರೆಡಿಯಾಗಿದೆ. ಈಗ ಒಗ್ಗರಣೆ ಮಾಡ್ಕೋಬೇಕು. ಪಕ್ಕದಲ್ಲಿ ಬೇಳೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ ನಾನಿಲ್ಲಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಈ ಕಡಾಯಿಗೆ ನಾನು ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಒಂದು ಚಮಚ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ತಕ್ಷಣ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ. ಈರುಳ್ಳಿ ಏನು ತುಂಬ ಒಂಬಣ್ಣ ಬರಬೇಕು ಅಂತ ಏನಿಲ್ಲ, ಸ್ವಲ್ಪ ಇದು ಹಸಿ ಸ್ಮೆಲ್ಲೆಲ್ಲ ಹೋದರೆ ಸಾಕಷ್ಟೇ. ಅದಾದಮೇಲೆ ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ, ಒಂದು ಮೂಲಂಗಿ, ಒಂದು ಕ್ಯಾರೆಟು, ಒಂದು ಇಡೀ ಆಗೋಷ್ಟು ಹುಳ್ಳಿಕಾಯಿ ಅಂದರೆ ಬೀನ್ಸು, ಒಂದು ಇಡೀ ಆಗೋಷ್ಟು ಜವಳಿಕಾಯಿ, ಒಂದು ನುಗ್ಗೆಕಾಯಿ, ಒಂದು ಪೀಸ್ ಆಗೋಷ್ಟು ಕುಂಬಳಕಾಯಿ, ಒಂದು ಆಲೂಗಡ್ಡೆ, 2 ಬದನೆಕಾಯಿ ಹಾಕಿದ್ದೀನಿ. ಇದಿಷ್ಟು ತರಕಾರಿನ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಬೇಳೆಗೆ ತುಂಬ ಕಡಿಮೆ ಉಪ್ಪು ಹಾಕಿದ್ದೆ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ತರಕಾರಿನ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀನಿ. ನಾನು ಯಾವುದೇ ತರಕಾರಿನೂ ಕೂಡ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದಿಲ್ಲ.
ಸ್ವಲ್ಪ ಓಪನ್ ಪಾತ್ರೆಯಲ್ಲೇ ಮಾಡ್ಕೊತೀನಿ. ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗ್ತಾ ಬಂದಿದೆ. ಅಂದರೆ ತರಕಾರಿ ತುಂಬ ಬೇಯೋ ತನಕ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ದಿಂಡಲ್ಲಿದ್ದಾಗಲೇ ನಾವು ಇದಕ್ಕೆ ಹಾಕಬೇಕಾಗಿರೋಂಥ ಖಾರ ಎಲ್ಲ ಏನಿದೆ ಅದೆಲ್ಲ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಸಾಂಬಾರು ಪುಡಿ, ಮನೆಯಲ್ಲೇ ಮಾಡ್ಕೊಂಡಂಥ ಸಾಂಬಾರು ಪುಡಿನ 2 ಟೇಬಲ್ ಸ್ಪೂನು ಸಾಂಬಾರು ಪುಡಿನ ಬಳಸ್ತಾ ಇದ್ದೀನಿ ನಾನು. 8 ಜನಕ್ಕೆ ಸಾಕು ಅಂತ. ತುಂಬ ಖಾರ ಬೇಡ, ಮೀಡಿಯಮ್ ಆಗಿರುತ್ತೆ. ಮೊದಲಿಗೆ ನಾನು ಸಾಂಬಾರು ಪುಡಿ ಹಾಕಿದ್ದೀನಿ. ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಈ ತರಕಾರಿ ಜೊತೆನೆ. ಈಗ ನಾನು ಬೇಯಿಸಿಟ್ಟಿರುವಂಥ ಬೇಳೆ ಏನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮಸ್ತ್ ಸೇರಿಸ್ಕೊತಾ ಇದ್ದೀನಿ ನಾನು. ಇಲ್ಲಿ ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿ ನಾನು ಕಿವುಚಿಟ್ಕೊಂಡಿದ್ದೆ. ಕಪ್ಪು ಹುಣಸೆ ಹಣ್ಣಾದರೆ ಹುಳಿ ಕಡಿಮೆ ಹಾಕಿ, ಇಲ್ಲಾಂದರೆ ಈ ಥರ ಹುಣಸೆ ಹಣ್ಣಾದರೆ ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ, ಹುಳಿ ಆದರೆ ತಿನ್ನೋದಕ್ಕಾಗಲ್ಲ. ಈಗ ಬೇಳೆ ಬೇಯಿಸ್ಕೊಂಡಿದ್ನಲ್ವ, ಅದೇ ಪಾತ್ರೆಗೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಅದೆಲ್ಲ ಒಂದುಗೂಡಿಸ್ಕೊಂಡು ನಾನು ಈ ಸಾರಿಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಅಷ್ಟು ನಾನು ಅಡ್ಜಸ್ಟ್ ಮಾಡ್ಕೊತೀನಿ ನೀರು ಹಾಕಿ. ನೋಡಿ, ಈ ರೀತಿ ಹದವಾಗಿದೆ. ನಮಗಿನ್ನೂ ಒಂದು ಲೋಟ ನೀರು ಹಾಕಬೇಕಾಗುತ್ತೆ. ಈ ಸಾರು ತುಂಬಾ ಗಟ್ಟಿ ಬೇಡ, ಇನ್ನೊಂದು ಕುದಿ ತರಕಾರಿ ಬೇಯಬೇಕು, ಅದಕ್ಕೋಸ್ಕರ ಈಗ ಇನ್ನೊಂದು ಗ್ಲಾಸ್ ಆಗೋಷ್ಟು ನಾನು ನೀರನ್ನ ಹಾಕ್ತೀನಿ. ನೋಡಿ, ಒಂದು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿದ್ದೀನಿ. ಈಗ ಅದ ಚೆಕ್ ಮಾಡಿ ತೋರಿಸ್ತೀನಿ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿತ್ತು ಈ ಸಾರಲ್ಲಿ. ಒಂದು ಕುದಿ ಕುದಿಬೇಕು ಅಷ್ಟೇ. ನೋಡಿ, ಒಂದು ಕುದಿ ಕುದ್ದಿದ್ದಾಯಿತು, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದ್ದಾಯಿತು. ನೋಡಿ, ಈ ಥರ ನಾವು ಯಾವ್ಯಾವ ತರಕಾರಿ ಹಾಕಿದ್ದೀವಿ ಅಂತ ಕಾಣಿಸ್ಬೇಕು, ಅದಕ್ಕೋಸ್ಕರ ಇಷ್ಟೇ ಬೇಯಿಸ್ಕೊಂಡಿದ್ದೀನಿ ನಾನು ಕರೆಕ್ಟಾಗಿ. ಇದಕ್ಕೆ ನಾನು 1 ಟೀ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ, ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿನ ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದು ಕುದ್ದಿದ್ದು ಸಾಕು. ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ ಮೇಲ್ಗಡೆ. ಈಗ ಇದು ಕುದ್ದಿದ್ದು ಸಾಕು, ನಾನು ಪಕ್ಕದಲ್ಲಿ ಇಟ್ಕೊತೀನಿ ಇದನ್ನು. ಈ ಸಾರಿಗೊಂದು ಒಗ್ಗರಣೆ ಮಾಡ್ಕೋಬೇಕು. ನಾನು ತುಪ್ಪ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಕಾದ ತಕ್ಷಣ ಸ್ವಲ್ಪ ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಒಗ್ಗರಣೆ ರೆಡಿ ಆದ ತಕ್ಷಣ ಸಾರಿನ ಪಾತ್ರೆ ಏನಿತ್ತು ಅದಕ್ಕಿವಾಗ ಬಗ್ಗಿಸ್ಕೊಂಡು, ನಾನು ಮಿಕ್ಸ್ ಏನೂ ಮಾಡಲ್ಲ, ಹಿಂಗೆ ಬಗ್ಗಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ಮೆಲ್. ಸಾರು ಮುಗಿಯೋವರೆಗೂ ಆ ಸ್ಮೆಲ್, ಒಗ್ಗರಣೆ ಸ್ಮೆಲ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಮಿಕ್ಸ್ ಮಾಡಲ್ಲ, ಈಗ ಹಿಂಗೆ ಎತ್ತಿಟ್ಬಿಡ್ತೀನಿ.
ಭಾಳಷ್ಟು ಜನ ಕೇಳಿದರು ಸಾರು ರೆಸಿಪಿಗಳನ್ನು ತೋರಿಸಿ ಅಂತ. ಯಾಕೆಂದರೆ ನಾನು ಕ್ಲೌಡ್ ಕಿಚನ್ ಕೂಡ ನಡೆಸ್ತೀನಲ್ವ, ನನ್ನ ಹತ್ರ ಊಟ ತಗೊಳ್ಳೋ ಅಂಥ ಸ್ಟೂಡೆಂಟ್ ಎಲ್ಲ ಏನಿದ್ದಾರೆ ಅವರು ನಾರ್ತ್ ಅವರು ಇದ್ದಾರೆ ಮತ್ತು ಕೇರಳ ಕಡೆಯವರೆಲ್ಲ ಇದ್ದಾರೆ. ಕೆಲವೊಬ್ಬರಿಗೆ ಬೇರೆ ಬೇರೆ ಕಡೆ ಊಟ ಇಷ್ಟ ಆಗುತ್ತಲ್ವ, ಹಂಗೆ ನನ್ನ ಹತ್ರ ಊಟ ತಗೊಳ್ಳೋವಂಥ ಸ್ಟೂಡೆಂಟ್ ಏನಿದ್ದಾರೆ ಅವ್ರಿಗೆ ಈ ಥರ ಸಾರೆಲ್ಲ ತುಂಬ ಇಷ್ಟ. ಹಂಗಾಗಿ ಅವ್ರು ಹೇಳಿದರು, ಅಕ್ಕ ನಮಗೆ ಪ್ಲೀಸ್ ಇದೆಲ್ಲ ವಿಡಿಯೋ ಮಾಡಿ ನಾವು ನೋಡ್ತೀವಿ ಅಂತ, ನಾವು ಮಾಡ್ತೀವಿ ಊರಿಗೆ ಹೋದಾಗ ಅಂತ. ಹಂಗಾಗಿ ನಾನು ಮಾಡಿದ್ದೀನಿ. ಈ ಸಾರು ನೀವು ಕೂಡ ಒಂದ್ಸಲ ನಿಮ್ಮನೆ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಭಾಳ ಚೆನ್ನಾಗಿರುತ್ತೆ, ಭಾಳ ರುಚಿಯಾಗಿ ಬರುತ್ತೆ, ತುಂಬ ಈಸಿಲಿ ಮಾಡ್ಕೋಬೋದು ಈ ಸಾರನ್ನ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಈ ಸಾರು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much. ಎಲ್ರಿಗೂ ನಮಸ್ಕಾರ.